ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಧರ್ಮ ಭಾರತ ಧರ್ಮ, ನನ್ನ ಕುಲ ಕನ್ನಡ ಕುಲ, ನನ್ನ ಯಾಗ ಸೇವಾಯಾಗ, ನನ್ನ ಪಕ್ಷ ಭಕ್ತಿ ಪಕ್ಷ, ನನ್ನ ಸೂತ್ರ ಸಮನ್ವಯ ಸೂತ್ರ, ನನ್ನ ಜೈಕಾರ ಮಾನವೀಯತೆ ಜೈಕಾರ, ನನ್ನ ಈಶ್ವರ ಶ್ರೀ ಗುರು ಬಸವೇಶ್ವರ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ವಿಶೇಷವಾಗಿ ಬನಶಂಕರಿ ಶಾಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಗೋಡೆ ಅದರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಅದ್ಭುತವಾಗಿ ಜವಾಬ್ದಾರಿಯುತವಾಗಿ ಆ ಗೋಡೆಯನ್ನು ಕಟ್ಟಲಿಕ್ಕೆ ಮುಂಚೂಣಿಯಲ್ಲಿ ತಮ್ಮ ಅಧ್ಯಕ್ಷತೆಯನ್ನು ವಹಿಸಿ ಕಟ್ಟಿರ್ತಕ್ಕಂಥ ನಮ್ಮ ರಾಜು ಕೋಹಳ್ಳಿ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಬಿ ಆರ್ ಪಿ ಸರ್ ಭಾಳ ಅದ್ಭುತವಾಗಿ ಮಾತಾಡಿದರು. ಅವರು ಅವ್ರ ಮಾತು ಕೇಳಿದ ನಾ ಇದ ಪ್ರಥಮ ಬಾರಿಗೆ. ನಮ್ಮ ರಮೇಶ್ ಸರ್ ಅವ್ರಿಗೂ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಇನ್ನೋರ್ವ ಡಾಗಾ ಫ್ಯಾಮಿಲಿ ಅವರಿಗೆ, ನಮ್ಮ ಕಂಕಾಳೆ ದಂಪತಿಗಳಿಗೆ, ಇನ್ನೋರ್ವ ಕಡ್ಲಿಮಟ್ಟಿ ಸರ್ ಅವರಿಗೆ, ಕ್ಯಾತನ್ ಅವರಿಗೆ, ನಮ್ಮ ಮೇಡಮ್ ಅವ್ರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶಿಕ್ಷಕರೊಂದವೇ, ನಮ್ಮ ರೋಟರಿ ಸಂಸ್ಥೆಯ ಸರ್ವ ಸದಸ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ವಿಶೇಷವಾಗಿ ಈ ರೋಟರಿ ಕ್ಲಬ್ ಇವ್ರ ಸಮಾಜ ಸೇವೆ ನಾ ಬಂದಾಗಿನಿಂದನೂ ಒಂದು ವರ್ಷ ಆತ್ ನಾನು ಇಲ್ಲಿ ಜಮಖಂಡಿಗೆ ಬಂದು ಬಂದಾಗಿನಿಂದನೂ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನನ್ನ ಬಿಟ್ಟು ಮಾಡಂಗಿಲ್ಲ, ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮನ್ನ ಕರೀತಾರೆ. ನಾನು ಇಲ್ಲಿ ಬಂದು ಬಂದು ಹೆಂಗಾಗೀನಿ ಅಂದ್ರೆ ಈ ರೋಟರಿ ಸಂಸ್ಥೆ ಸದಸ್ಯ ಆಗ್ಬಿಟ್ಟು ನಾನು ಒಬ್ಬ. ಇವ್ರ ಸೇವಾ ನೋಡಿ ನನಗೇನ ನನಗೆ ಹುಚ್ಚಿಡ್ದಂಗೆ ಆಗೈತಿ ಇವ್ರ ಸೇವಾ ನೋಡಿ. ಎಟ್ರ ಸಮಾಜ ಸೇವಾ ಮಾಡಾಕತ್ತಾರೆ. ಈಗ ಒಂದೊಂದಕ್ಕೆ ಮೆನು ಕಾರ್ಡ್ ಇರ್ತಾವೆ. ಈಗ ಯಾವುದೋ ಒಂದು ವಸ್ತು ತಗೋರಿ ನೀವು, ಒಂದು ಕಾರ್ ತಗೋರಿ, ಅದಕ್ಕೆ ಮೆನು ಕಾರ್ಡ್ ಇರ್ತದೆ. ನೀವೊಂದು ಯಾವುದೋ ಎ ಸಿ ಸೆಟ್ ತಗೋರಿ, ಫೋನ್ ಸೆಟ್ ತಗೋರಿ, ಯಾವುದೇ ಸೆಟ್ ತಗೋರಿ ನೀವು, ಮನೆ ಒಳಗೆ ಯಾವುದೇ ವಸ್ತು ತಗೊಂಡ್ರು ಅದಕ್ಕೊಂದು ಮೆನ್ಯೂ ಕಾರ್ಡ್ ಇರ್ತದೆ. ಹೆಂಗೆ ಯೂಸ್ ಮಾಡೋದು ಅನ್ನೋದು ಆ ಮೆನ್ಯೂ ಕಾರ್ಡದೊಳಗೆ ಬರೆದಿರ್ತಾರೆ. ಹಂಗೆ ಸಮಾಜ ಸೇವಾ ಮಾಡೋದಕ್ಕೆ ನಮ್ಮ ಜಮಖಂಡಿ ಒಳಗೆ ಮೆನ್ಯೂ ಕಾರ್ಡ್ ಆಗಿದ್ದವ್ರು ಯಾರತ್ತಂದ್ರೆ ಅದು ರೋಟರಿ ಸಂಸ್ಥೆ ಅಂತ ನಾ ಭಾಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛಪಡ್ತೇನೆ. ಅಷ್ಟು ಸಮಾಜ ಸೇವೆಯೇ ದೇವರ ಪೂಜೆ ಅಂತ ಹೇಳ್ತಾರೆ. ಅದರ ಆ ಮಾತಿಗೆ ತಕ್ಕಂಗ ನೀವೆಲ್ಲರೂ ಕೂಡ ಸಮಾಜ ಸೇವೆಯನ್ನು ಭಾಳ ಅರ್ಥಪೂರ್ಣವಾಗಿ ನೀವೆಲ್ಲರೂ ಸಹಿತ ಮಾಡ್ತಾ ಇದ್ದಾರೆ. ಒಬ್ಬ ಕವಿ ಹೇಳ್ತಾರ, ಓ ಮಲ್ಲಿಗೆ ಪಾಕಡ ನೀನೆಂತ ಕಾಕಡ, ಅರಳಿ ನಿಂತೆ ಬಡ ಬಡ ಉದುರಿದೆ ಗಡಗಡ ಒಂದೇ ದಿನದ ಜೀವನ, ಆದರೂ ನಿನ್ನ ಜನ್ಮ ಪಾವನ ಅಂತ ಒಬ್ಬ ಅದ್ಭುತ ಕವಿ ಹೇಳತನ. ಹೂವ ಒಂದ ದಿನ ಬದುಕ್ತದ, ಆದರೂ ಎಲ್ಲರಿಗೂ ಬೇಕಾಗಿ ಬದುಕ್ತದ. ಆದ್ರೆ ಮನುಷ್ಯ ನೂರು ವರ್ಷ ಬದುಕ್ತಾನ, ಆದ್ರೆ ಎಲ್ಲರಿಗೂ ಬ್ಯಾಡಾಗಿ ಬದುಕ್ತಾನ. ಹಂಗ ಸಮಾಜ ಸೇವೆ ಮಾಡಿದ್ರೆ ಈ ಜಗತ್ತು ನಮ್ಮನ್ನ ಗುರುತಿಸ್ತದಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥವನ್ನು ಮಾಡ್ಕೊಳ್ಬೇಕು. ಹಂಗ ನೀವೆಲ್ಲರೂ ಕೂಡ ರೋಟರಿ ಸಂಸ್ಥೆದವರು ಭಗವಂತ ನಿಮಗೆ ಭಾಳ ಕೊಟ್ಟಾನ. ಎಟ್ಟು ಕೊಟ್ಟಾನ ಅಂತಂದ್ರೆ ಅದನ್ನ ಲೆಕ್ಕ ಹಾಕಕ್ಕಾಗಲ್ಲ. ಅಷ್ಟು ಭಗವಂತ ನಿಮಗೆಲ್ಲ ಆಶೀರ್ವಾದ ಮಾಡ್ಯಾನ. ನೀವೆಲ್ಲರೂ ಕೂಡ ಭಗವಂತ ನಮಗೆಲ್ಲ ಕೊಟ್ಟಾನ, ಆದ್ರೆ ಕೊಟ್ಟಿದ್ದನ್ನು ಮನೆ ಮನ್ಯಾಗ ಇಟ್ಕೊಂಡು ಕುಂದ್ರಾಕ್ ಹೋಗ್ಬಾರ್ದು. ಒಂದಿಷ್ಟು ಏನಾದರೂ ಸಮಾಜ ಸೇವೆ ಮಾಡ್ಬೇಕಂತ ತಿಳ್ಕೊಂಡು ಈ ಸಂಸ್ಥೆ ಒಳಗೆ, ರೋಟರಿ ಸಂಸ್ಥೆ ಒಳಗೆ ನೀವೆಲ್ಲರೂ ಕೂಡ ಸದಸ್ಯರಾಗಿ ಈ ಸಮಾಜ ಸೇವೆಯನ್ನು ನೀವೆಲ್ಲರೂ ಕೂಡ ಮಾಡ್ತೆ. ನಿಂತ ನೀರು ಕೆಡ್ತಾವಂತ, ನಿಂತ ರೊಕ್ಕನೂ ಕೊಡ ಕೆಡ್ತಾವ. ಯಾವಾಗಲೂ ನೀರು ಹರಿತಿರ್ಬೇಕ, ಅಂದ್ರೆ ನೀರು ರುಚಿ ಇರ್ತಾವ. ನೋಡ್ರಿ ಸಮುದ್ರ ನೋಡ್ರಿ, ನಿಂತಲ್ಲೇ ನಿಂದಿರ್ತದ, ಆದ್ರೆ ಉಪ್ಪು ಐತಿ, ಅದು ಕುಡಿಯಾಕ ಬರಂಗಿಲ್ಲ ಅದನ್ನ. ನೀರ ನದಿಗಳು ಹರಿತಿರ್ತಾವ, ರುಚಿ ಇರ್ತಾವ, ಕುಡಿಯಾಕ ಸಿಹಿ ಅನ್ನಿಸ್ತಾವ. ಹಂಗ ನಿಂತ ನೀರ ಉಪ್ಪು ಇದ್ದಂಗ ನಮ್ಮ ದುಡ್ಡು ನಿಂತಲ್ಲೇ ನಿಂತಂದ್ರೆ ಅದು ಉಪ್ಪು ಇದ್ದಂಗ, ಅದು ಎದಕ್ಕೂ ಉಪಯೋಗ ಬರಂಗಿಲ್ಲ. ಇಂಥ ಸಮಾಜಕ್ಕೆ ಸದಾಕಾಲ ವಿನಿಯೋಗ ಮಾಡ್ತಾ ಹೋದ್ರೆ ನಮ್ಮ ಬದುಕು ಕೂಡ ಸಿಹಿ ಆಗಿರ್ತದ ನೀರಿನಂಗ ಅಂತಕ್ಕಂಥ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಹಂಗ ನಮ್ಮ ಮಹಾದೇವ್ ಕಂಕಾಳೆ ಅವರು ಸಹಿತ ಈ ಗೋಡೆಯನ್ನು ಕಟ್ಟಾಕ ಭಾಳ ಧನ ಸಹಾಯ, ಅವರು ಮೊದ್ಲ ಗುತ್ತಿಗೆದಾರರು, ಪ್ರಥಮ ದರ್ಜೆ ಗುತ್ತಿಗೆದಾರರು. ಅವ್ರ ಹೆಸರನ್ನ ಭಾಳ ಜಮಖಂಡಿ ಬಂದಾಗಿನಿಂದನೂ ಕೂಡ ಅವ್ರ ಹೆಸರು ಭಾಳ ಕೇಳಿನಿ, ಹತ್ತಿರದಿಂದ ಭಾಳ ಅವ್ರು ನೋಡಿದಿಲ್ಲ ನಾನು. ಅವರ ದಂಪತಿಗಳು ಸಹಿತ ಇಬ್ಬರು ಈ ಗೋಡೆಯನ್ನು ಕಟ್ಟಲಿಕ್ಕೆ ಭಾಳಷ್ಟು ಧನ ಸಹಾಯವನ್ನು ಮಾಡಿದ್ದಾರೆ. ಅವ್ರು ಜೋರು ಚಪ್ಪಾಳೆ ತಟ್ಟು ನಾವು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಅವರ ಸಮಾಜ ಸೇವೆ ಯಾವಾಗಲೂ ಕೂಡ ನಮ್ಮ ಜಮಖಂಡಿ ನಗರದೊಳಗೆ ನಡೀಲಿ ಅಂತಕ್ಕಂಥ ಶುಭವನ್ನು ಹಾರೈಸಿ, ನಮ್ಮ ಡಾಗ ಫಾಮ್ ಫ್ಯಾಮ್ಲಿಯವರು ಅವ್ರದ್ದು ಇಪ್ಪತ್ತೈದನೇ ವರ್ಷದಂತ ನೋಡ್ರಿ ಇದು ಮದುವೆ ವಾರ್ಷಿಕೋತ್ಸವ, ಇಪ್ಪತ್ತೈದು ವರ್ಷ. ಈಗಿನವ್ರು ಬರೀ ಐದು ವರ್ಷ ಬದುಕಬೇಕಾಗಿತ್ತಂದ್ರೆ ಮದುವೆ ಆಗಿ ಭಾಳ ಕಷ್ಟ, ಅದು ದೊಡ್ಡ ಸಾಧನೆ ಆಗಿಬಿಟ್ಟದ ಇವತ್ತು. ಬರೀ ಮದುವೆ ಆದಾಗ ನೋಡ್ಬೇಕು, ನಿನ್ನ ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀ ಇಲ್ಲ. ಮದುವೆ ಆಗಿ ಒಂದು ತಿಂಗಳದಾಗ ಒಂದು ವರ್ಷ ಆತ ಮನ್ಯಾಗ ಒಂದು ನೀ ಇರ್ಬೇಕು, ಇಲ್ಲ ನಾ ಇರ್ಬೇಕ. ಹಿಂಗಾಗಿ ಇವತ್ತಿನ ಪರಿಸ್ಥಿತಿ. ಒಂದು ವರ್ಷ ಆತನ ಹೋಗೇ ಬಿಡುದು ವಿಚ್ಛೇದನ. ಅಂಥ ಪರಿಸ್ಥಿತಿ ಒಳಗೂ ಸಹಿತ ನಮ್ಮ ಡಾಗ ಫ್ಯಾಮ್ಲಿಯವರು ಅವರ ಒಂದು ಕೇಕ್ ಕಟ್ ಮಾಡುವಾಗ ಅವರು ಧರ್ಮ ಪತ್ನಿಯವರು ಕಣ್ಣೊಳಗೆ ನೀರು ಬರಾಕತ್ತಿದ್ದು, ಆನಂದದ ಬಾಷ್ಪ. ನೋಡ್ರಿ, ಈ ರೋಟರಿ ಸಂಸ್ಥೆಯವರು ಏನು ಮಾಡ್ತಾರೆ, ಇನ್ನೊಬ್ಬರ ಖುಷಿಯಲ್ಲಿ ಖುಷಿಯನ್ನು ಪಡುವಂಥ ಸಂಸ್ಥೆ ಅದು ರೋಟರಿ ಸಂಸ್ಥೆ.
ಅವ್ರು ಇನ್ನೊಬ್ಬರು ಬರ್ತಡೇ ಇದ್ದಾಗ ಅವ್ರು ಬರ್ತಡೇ ಮಾಡೋದು, ಅವ್ರ ಮದುವೆ ವಾರ್ಷಿಕೋತ್ಸವ ಮಾಡೋದು, ಅವ್ರ ಖುಷಿ ಪಡಿಸಿ ನಾವೆಲ್ಲರೂ ಕೂಡ ಖುಷಿ ಪಡಿಸ್ಬೇಕ ಖುಷಿ ಪಡ್ಬೇಕನ್ನುವಂಥ ಸಂಸ್ಥೆ ಅದು ನಮ್ಮ ರೋಟರಿ ಸಂಸ್ಥೆ. ಅವ್ರಿಗೂ ಕೂಡ ಜೋರು ಚಪ್ಪಾಳೆ ತಟ್ಟಿ ಅವ್ರು ಇಪ್ಪತ್ತೈದನೇ ವರ್ಷದ ಆಚರಿಸುವೆ, ಮುಂದೆ ಎಪ್ಪತ್ತೈದು ವರ್ಷದ ಆಚರಿಸುವಂಗ ನಾವೆಲ್ಲರೂ ಕೂಡ ಆಗಲಿ ಅಂತಕ್ಕಂಥ ಅವ್ರಿಗೆ ಶುಭವನ್ನು ಹಾರೈಸಿ, ಮತ್ತು ನಮ್ಮ ಬಾಡಿಗೆಯವರ ಮಗಳ ಬರ್ತಡೇ, ಪಾಪ ಅವ್ರಿಗೂ ಅನಾರೋಗ್ಯಕ್ಕೆ ತುತ್ತಾದಾಗ ಈ ನೋಡ್ರಿ ಎಷ್ಟು ನೋಡ್ರಿ ನಮ್ಮ ರೋಟ್ರಿ ಸಂಸ್ಥೆಯವರು ಅವ್ರ ಅನಾರೋಗ್ಯ ಇದು ಆದಾಗ ಅವ್ರಿಗೆ ಒಂದು ಸ್ವಲ್ಪ ಆರ್ಥಿಕತೆಯಲ್ಲಿ ಒಂದು ಸ್ವಲ್ಪ ಕಷ್ಟ ಬಂದಾಗ ಎಲ್ಲ ರೋಟ್ರಿ ಸಂಸ್ಥೆ ಎಲ್ಲ ಸದಸ್ಯರು ಎಪ್ಪತ್ತ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಹಣವನ್ನು ಸಂಗ್ರಹ ಮಾಡಿ ಅವರ ಆರೋಗ್ಯಕ್ಕೆ ಕೊತ್ತ ಕೊಟ್ಟಾರಲ್ಲ, ಇದು ಕೂಡ ದೊಡ್ಡ ಸೇವೆನೇ. ಅವ್ರ ಮಗಳ ಬರ್ತಡೇನೂ ಕೂಡ ಅವ್ರದ್ದು ಇಚ್ಛೆ ಇತ್ತು, ಮನೆ ಒಳಗೆ ಮಾಡಿದ್ರೆ ನನಗೆ ಸಂತೋಷ ಆಗೋದಿಲ್ಲ, ಎಲ್ಲ ಸದಸ್ಯರ ನಡುವೆ ನನ್ನ ಬರ್ತಡೇ ಆದಾಗ ನನಗೆ ಭಾಳ ಖುಷಿ ಆಗ್ತದೆ ಅಂತ ತಿಳ್ಕೊಂಡು ಅವರು ಕೂಡ ಇಲ್ಲಿ ಬರ್ತಡೇಯನ್ನು ಆಚರಿಸ್ಕೊಂಡಾರ. ಆ ಮಗುವಿನ ಒಂದು ಭವಿಷ್ಯ ಭಾಳ ಎತ್ತರ ಮಟ್ಟದೊಳಗೆ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳಿ ಅವ್ರಿಗೂ ಕೂಡ ಜೋರು ಚಪ್ಪಾಳೆ ತಟ್ಟಿ ನಾವು ಅಭಿನಂದನೆ ಸಲ್ಲಿಸೋಣ. ಎಲ್ಲರಿಗೂ ಒಳ್ಳೇದಾಗಲಿ. ಈ ರೋಟರಿ ಸಂಸ್ಥೆಗೆ ಬಂದಿದ್ದು ನಮಗೂ ಕೂಡ ಭಾಳ ಖುಷಿಯಾಗಿದೆ. ಅವರ ಸಮಾಜಮುಖಿ ಸೇವೆಗಳು ಈ ರೋಟರಿ ಸಂಸ್ಥೆಯಿಂದ ಸದಾಕಾಲ ಮುನ್ನಡೀಲಿ ಅಂತಕ್ಕಂಥ ಶುಭವನ್ನು ಹಾರೈಸಿ, ಆ ಗಟ್ಟಿ ಭಾಳ ಗಟ್ಟಿಯಾಗೈತಿ ಅದು ಕಂಪೌಂಡ್ ಕಂಪೌಂಡ್ ಭಾಳ ಗಟ್ಟಿಯಾಗ್ಯದ. ನಮ್ಮ ರೋಟರಿ ಸಂಸ್ಥೆದವರು ಸಮಾಜ ಸೇವೆ ಮಾಡಕ್ಕೆ ಯಾವಾಗಲೂ ಗಟ್ಟಿನೇ ಇರ್ತಾರೆ. ಅಷ್ಟು ಗಟ್ಟಿಯಾಗಿ ನೀವೆಲ್ಲರೂ ಕೂಡ ನಿಂತ್ಕೊಂಡಿರ. ಅಲ್ಲಿ ನೋಡ್ಬೇಕಾಗಿತ್ತು ಮೊದಲೆಲ್ಲ ನಮ್ಮ ಸರ್ ಹೇಳ್ತಿದ್ರು, ತಳಕೇರಿ ಸರ್ ಅವರೆಲ್ಲ ಅಲ್ಲಿ ಕಂಪೌಂಡ್ ಕಟ್ಲಾರಾಗ ಎಲ್ಲರೂ ಒಳಗೆ ಬರೋದು, ಅದಕ್ಕೆ ಒಂದು ಕಿಮ್ಮತ್ತಿಲ್ಲಾರ್ದಂಗೆ ಆಗಿತ್ತು ಆ ಗ್ರೌಂಡ್ಗೆ. ಎಲ್ಲರೂ ಒಳಗೆ ಬರೋದು, ಓಡಾಡ್ರು ಒಳಗೆ ಬಂದು ಕುಂದ್ರೋದು. ಈಗೆಲ್ಲ ದೊಡ್ಡ ಅದು ಕಂಪೌಂಡ್ ಕಟ್ಟಿ ಯಾರು ಹೊರಗೆ ಒಳಗೆ ಬರಲಾರ್ದಂಗೆ ಮಕ್ಕಳಿಗಾಗಿಯೇ ಅದು ಉಪಯೋಗ ಆಗುವಂಗೆ ಭಾಳ ಅದ್ಭುತವಾಗಿ ಆ ಕಂಪೌಂಡನ್ನು ನೀವೆಲ್ಲರೂ ಕೂಡ ಕಟ್ಟಿದ್ದೀರ. ನಿಮ್ಗೆ ಒಳ್ಳೇದಾಗಲಿ, ಆ ಭಗವಂತನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರನ್ನು ರಕ್ಷಿಸಲಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.